ಬೈಕಂಪಾಡಿಯಿಂದ ಕೂಳೂರುವರೆಗೆ ರಸ್ತೆಯಲ್ಲಿ ನೀವು ವಾಹನ ಚಲಾಯಿಸಬೇಕಾದರೆ ನಮ್ಮ ಆಯುಷ್ಯ ಗಟ್ಟಿ ಇರಲೇಬೇಕು. ಯಾಕೆಂದರೆ ಥೇಟ್ ಅಪ್ಪದ ಕಾವಲಿಯಂತೆ ಗುಂಡಿ ಬಿದ್ದಿರುವ ಈ ರಸ್ತೆಯಲ್ಲಿ ಸಾಗುವಾಗ ಕೊಂಚ ಏಮಾರಿದರೂ ಅಪಾಯ ತಪ್ಪಿದ್ದಲ್ಲ. ಚಂದ್ರಲೋಕದ ಕುಳಿಗಳನ್ನೇ ನೆನಪಿಸುವ ಈ ರಸ್ತೆಯನ್ನು ನಮ್ಮ ಜನಪ್ರತಿನಿಧಿಗಳು ಸರಿಪಡಿಸಲು ಮುಂದಾಗದೇ ಇರುವುದಕ್ಕೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಎಲ್ಲೆಂದರಲ್ಲಿ ಬಿದ್ದಿರುವ ಗುಂಡಿಗಳು, ಗುಂಡಿಗಳಲ್ಲಿ ನಿಂತಿರುವ ಕೆಸರು ಮಿಶ್ರಿತ ನೀರು, ಅಲ್ಲಲ್ಲಿ ಕಡಿದು ಹಾಕಿದಂತೆ ಕೆಟ್ಟು ಹೋದ ಡಾಮಾರು. ಖಂಡಿತ ಇದರಲ್ಲಿ ಸಂಚಾರ ನಡೆಸಲು ಸಾಧ್ಯವೇ ಇಲ್ಲ. ವಾರದ ಹಿಂದೆ ಕೂಳೂರು ರಸ್ತೆಗೆ ಅಲ್ಲಲ್ಲಿ ಪ್ಯಾಚ್ ಹಾಕಲಾಗಿತ್ತು. ಆದರೆ ಅದು ಕೂಡ ಕಿತ್ತು ಹೋಗಿದೆ. ಕೂಳೂರು ಸೇತುವೆ ಬಳಿ ದಿನನಿತ್ಯ ಬ್ಲಾಕ್ ಆಗುತ್ತದೆ. ತಾಳ್ಮೆ ಇಲ್ಲದವರಿಗೆ ಇಲ್ಲಿ ವಾಹನ ಚಲಾಯಿಸಲು ಸಾಧ್ಯವೇ ಇಲ್ಲ. ಕಳೆದ 2 ವಾರಗಳ ಹಿಂದೆ ಪಣಂಬೂರಿನಲ್ಲಿ ರಸ್ತೆ ಗುಂಡಿಯನ್ನು ತಪ್ಪಿಸಲು ಹೋದ ಹೂವಿನ ವ್ಯಾಪಾರಿಯೋರ್ವರು ಮತ್ತೊಂದು ಗುಂಡಿಗೆ ಬಿದ್ದು ಆಯತಪ್ಪಿ ಬಿದ್ದಿದ್ದರು. ಇವರ ಮೇಲೆಯೇ ಟ್ಯಾಂಕರ್ ಲಾರಿ ಹರಿದು ಹೋದ ಪರಿಣಾಮ ಅವರು ಸ್ಥಳದಲ್ಲೇ ಪ್ರಾಣ ಬಿಟ್ಟಿದ್ದರು. ಆವಾಗಲಾದರೂ ಎಚ್ಚೆತ್ತುಕೊಂಡು ರಸ್ತೆ ಸರಿಪಡಿಸಿದ್ದರೆ ಇಂದು ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಇನ್ನು ಎಂಸಿಎಫ್ ರೈಲ್ವೆ ಗೇಟ್ ಬಳಿ ರಸ್ತೆಯಲ್ಲಿ ಸಾಗುವ ಹಾಗೆಯೇ ಇಲ್ಲ. ಯಾಕೆಂದರೆ ಇಲ್ಲಿನ ರಸ್ತೆಯನ್ನು ಒಂದು ಭಾಗ ಸಂಪೂರ್ಣ ಕಿತ್ತು ಹೋಗಿದೆ. ಕುದುರೆಮುಖದಿಂದ ಕೂಳೂರು ಬ್ರಿಡ್ಜ್ ತನಕ ಅಲ್ಲಲ್ಲಿ ಲೆಕ್ಕವಿಲ್ಲದಷ್ಟು ಗುಂಡಿ ಬಿದ್ದಿದೆ. ದ್ವಿಚಕ್ರ ವಾಹನ ಸವಾರರು ಸಾಗಲು ಸಾಧ್ಯವೇ ಇಲ್ಲದ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಇಲ್ಲಿ ದಿನನಿತ್ಯ ಅಪಘಾತ ಸಂಭವಿಸುತ್ತಲೇ ಇದೆ. ಮಳೆಯ ಮುಂಚೆ ಇಲ್ಲಿ ಮರು ಡಾಮರೀಕರಣ ಮಾಡಲಾಗುವುದು ಎಂದು ಭರವಸೆ ನೀಡಲಾಗಿತ್ತು. ಆದರೆ ಎನ್ಐಟಿಕೆಯಿಂದ ಸುರತ್ಕಲ್ ತನಕ ಮಾತ್ರ ಡಾಮರೀಕರಣ ಮಾಡಿ ಕೈ ತೊಳೆದುಕೊಂಡಿದ್ದಾರೆ. ಮರು ಡಾಮರೀಕರಣಕ್ಕೆ ಬರೋಬ್ಬರಿ 28 ಕೋಟಿ ರು ಹಣ ಸರ್ಕಾರದಿಂದ ಬಿಡುಗಡೆಯಾಗಿದೆ. ಇದೇ ಹಣದಲ್ಲಿ ಅಲ್ಲಲ್ಲಿ ತೇಪ ಹಾಕಿ ಗುತ್ತಿಗೆದಾರರು ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅಷ್ಟು ಹಣ ಕೇವಲ ತೇಪೆಗಷ್ಟೇ ಸೀಮಿತವಾಯಿತೇ ಎಂಬ ಪ್ರಶ್ನೆಯು ಸಾರ್ವಜನಿಕರಿಂದ ಕೇಳಿಬಂದಿದೆ.
ಆದ್ದರಿಂದ ಈ ರಸ್ತೆಯನ್ನು ಸಂಪೂರ್ಣ ಮರುಡಾಮರೀಕರಣ ನಡೆಸಿ ಸಂಚಾರ ಯೋಗ್ಯವನ್ನಾಗಿ ಬದಲಿಸಬೇಕು. ಜನರ ತಾಳ್ಮೆಯನ್ನು ಪರೀಕ್ಷಿಸುವ ಕೆಲಸ ಆಗಬಾರದು. ಇಲ್ಲವಾದಲ್ಲಿ ಸಾರ್ವಜನಿಕರೇ ಬೀದಿಗಿಳಿದು ಹೋರಾಟ ಮಾಡುವ ಪರಿಸ್ಥಿತಿ ದೂರವಿಲ್ಲ.